ಆಪರೇಷನ್ ಸಿಂಧೂರ ಹಿನ್ನೆಲೆಯಲ್ಲಿ ಹುಬ್ಬಳ್ಳಿಯ ಸಾಯಿ ಮಂದಿರದಲ್ಲಿ ವಿಶೇಷ ಪೂಜೆಯನ್ನ ನೆರವೇರಿಸಲಾಗಿದೆ. ಹೌದು, ಪಹಲ್ಗಾಮ್ ಉಗ್ರರ ದಾಳಿಗೆ ಪ್ರತೀಕಾರವಾಗಿ ನಡೆಯಿತು ಏರ್ ಸ್ಟ್ರೈಕ್. 9 ಉಗ್ರರ ಅಡಗು ತಾಣಗಳನ್ನ ಹೆಡೆಮುರಿ ಕಟ್ಟಲಾಯಿತು. ಇದಕ್ಕೆ ಸಂಬಂಧಪಟ್ಟಂತೆ ಭಾರತದಾದ್ಯಂತ ಸಂಭ್ರಮ ಅನ್ನುವುದು ಹೆಚ್ಚಾಗಿದೆ. ಹುಬ್ಬಳ್ಳಿಯ ಶ್ರೀ ಸಾಯಿ ಮಂದಿರದಲ್ಲಿ ವಿಶೇಷ ಪೂಜೆ ಸಲ್ಲಿಸಲಾಗಿದೆ. ಯುವಕರು ಪೂಜೆ ಸಲ್ಲಿಸಿ ಸಿಹಿ ಹಂಚಿ ಸಂಭ್ರಮಿಸಿದ್ದಾರೆ. ವಿಶೇಷ ಪೂಜೆ ಮಾಡಿಸಿ ಜೈಕಾರವನ್ನ ಹಾಕಿದ್ದಾವೆ ಯುವ ಪೀಳಿಗೆಯ ಆ ಯುವಕರು. ಸೈನಿಕರು ಕ್ಷೇಮವಾಗಿ ಯುದ್ಧವನ್ನ ಗೆದ್ದು ಬರಲಿ ಅಂತ ಪೂಜೆಯನ್ನ ಮಾಡಿದ್ದಾರೆ. ಯುದ್ಧ ಸನ್ನಿವೇಶದ ಪೋಸ್ಟರ್ ಇಟ್ಟು ಪೂಜೆ ಸಲ್ಲಿಕೆ ಮಾಡಲಾಗಿದೆ.
ಮೊನ್ನೆ ನಡೆದಂಥ ಪಹಲ್ಗಾಮ್ ದಾಳಿಯಲ್ಲಿ ಪಾಕಿಸ್ತಾನದ ಉಗ್ರರು ಮತ್ತು ಪಾಕಿಸ್ತಾನದ ಸೈನಿಕರು ಏನು ನಾವೇನೋ ಗೆದ್ದು ಬಿಟ್ಟಿದ್ದೇವೆ, ನಾವು ಇಂಡಿಯನ್ ವಿರುದ್ಧ ಏನೋ ಒಂದು ಸಾಧಿಸಿಬಿಟ್ಟಿದ್ದೇವೆ ಅಂತ ಏನೋ ಒಂದು ಅವರು ಅಹಂ ಇತ್ತಲ್ಲ, ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿ ಮತ್ತು ನಮ್ಮ ಸೈನಿಕರು ಇವತ್ತು ಅವರ ಪಾಕಿಸ್ತಾನಕ್ಕೆ ನುಗ್ಗಿ ಉಗ್ರರ ತಾಳಗಳನ್ನು ಮಟ್ಟ ಹಾಕೋ ಮುಖಾಂತರ ನಮ್ಮ ದೇಶದ ಹೆಮ್ಮೆಯನ್ನು ಇನ್ನು ಕಾಪಾಡಿದ್ದಾರೆ. ಮತ್ತು ನಮ್ಮ ನಾಡಿನಲ್ಲಿ ಮತ್ತು ನಮ್ಮ ಹೆಣ್ಮಕ್ಕಳ ಸಿಂಧೂರನ್ನು ಏನು ತೆಗೆದುಹಾಕಿದ್ರೋ ಇವತ್ತು ಆ ಸಿಂಧೂರಕ್ಕೆ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಮತ್ತು ನಮ್ಮ ಯೋಧರು ಬೆಲೆಯನ್ನು ಕೊಟ್ಟು ಇವತ್ತು ನಮ್ಮ ಹೆಣ್ಮಕ್ಳು ಮತ್ತು ದೇಶದ ಒಂದೆಲ್ಲ ಹೆಣ್ಮಕ್ಳು ಸುರಕ್ಷಿತವಾಗಿ ಇದನ್ನು ಬದುಕುವಂಥ ಶಕ್ತಿಯನ್ನು ತುಂಬ ಮೂಲಕ ಪಾಕಿಸ್ತಾನವನ್ನು ಭೂಪಟದಿಂದ ತೆಗೆದುಹಾಕಬೇಕಂತ ನಾನು ಪ್ರಧಾನಮಂತ್ರಿಗಳು ಮತ್ತು ನನ್ನ ಸೈನಿಕರಿಗೆ ನಾನು ಕ್ರಾಂತಿವೀರ ಸಂಗೊಳ್ಳಿ ಅಭಿಮಾನಿಗಳಿಂದ ಅವ್ರು ಕೇಳ್ಕೊಳ್ತೇನೆ. ಇವತ್ತು ಏನು ಪಾಕಿಸ್ತಾನ ವಿರುದ್ಧ ಏನು ಅವರು ಮನೆ ಅಕ್ಕಿ ಹೊಡೆದು ಏನು ಅವರೆಲ್ಲ ಧ್ವಂಸ ಮಾಡಿದ್ದಕ್ಕಾಗಿ ಅವರು ವಿಜಯೋತ್ಸವ ಆಚರಿಸ್ತಾ ಇದ್ದೇವೆ. ನಮ್ಮ ಸೈನಿಕರಿಗೆ ಯಾವುದೂ ಕೂಡ ತೊಂದರೆ ಅಲ್ಲಾರ್ದಂಗೆ ಉಪವಾಸ ಬರ್ಬೇಕಂತ ನಾನು.